ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಈ ವಿಡಿಯೋ ನೌಕರರಿಗೆ ತುಂಬ ಅತ್ಯಮೂಲ್ಯವಾದದ್ದು. ಈ ವಿಚಾರದಲ್ಲಿ ತಾವೆಲ್ಲ ಪೂರ್ತಿ ವಿಡಿಯೋ ನೋಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೂಡ ತಿಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಎಲ್ಲರಿಗೂ ಶೇರ್ ಮಾಡು ಕೂಡ ತಿಳಿಸಿ. ಬಂಧುಗಳೇ, ಇವತ್ತು ನಿನ್ನೆ ಒಂದು ಆದೇಶ ನೋಡಿದಿರಿ, ಹತ್ತೊಂಬತ್ತನೇ ತಾರೀಕು. ಏನಂದರೆ ಎಲ್ಲ ಸಂಘಟನೆಗಳಿಗೂ ಒಂದು ಸಭೆ ಮಾಡ್ತೀವಿ ಅನ್ನುವಂಥ ವಿಚಾರದಲ್ಲಿ ವ್ಯವಸ್ಥಾಪಕ ನಿರ್ದೇಶಕರು ಒಂದು ಪತ್ರ ಕಳಿಸಿದ್ದಾರೆ. ಜಂಟಿ ಸಂಘಟನೆಗೆ ಒಂದು ಕಡೆ, ಒಂದು ಒಕ್ಕೂಟದ ಸಂಘಟನೆ, ಅದ್ರ ಜೊತೆಗೆ B M S United Employees Union ಅಂತೇಳಿ ವಿಭಾಗ ಮಾಡಿದ್ದಾರೆ. ನೀವು ಈ ಹಿಂದೆನೂ ಕೂಡ ಇದೇ ರೀತಿ ವಿಭಾಗ ಮಾಡಿರುವಂಥದ್ದು ತಾವು ನೋಡಿದಿರಿ. ಹಿಂದೆ ಎಲ್ಲ ಎರಡು ಸಲ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮೀಟಿಂಗ್ ಆದಾಗಲೂ ಅಷ್ಟೇ, ವ್ಯವಸ್ಥಾಪಕ ನಿರ್ದೇಶಕರ ಜೊತೆ ಆದರೂ ಅಷ್ಟೇ, ಮತ್ತು ಮಾನ್ಯ ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲೂ ಒಂದು ಮೀಟಿಂಗ್ ಆದಾಗಲೂ ಕೂಡ ಈ ರೀತಿ ಡಿವೈಡ್ ಅಂಡ್ ರೂಲ್ ಮಾಡಿರುವಂಥದ್ದು. ಈ ರೀತಿ ಮಾಡ್ತಾ ಇರುವಂಥದ್ದು ನೌಕರಿಗೆ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅನ್ನೋದಾಗಿದ್ರೆ ಒಗ್ಗಟ್ಟಾಗಿ ಕರೆದು ಒಂದು ತೀರ್ಮಾನ ಮಾಡ್ತಾ ಇದ್ರು. ಆದರೆ ಇವ್ರು ಹಂಗೆ ಹೇಳ್ತಾರೆ, ಅವ್ರು ಹಿಂಗೆ ಹೇಳ್ತಾರೆ ಅಂತ ಹೇಳಿ ನಮ್ಮ ನಮ್ಮಲ್ಲೇ ಒಡಕು ಮಾಡಲಿಕ್ಕೆ ಇವರು ಈ ರೀತಿ ಬೇರೆ ಬೇರೆ ಸಭೆ ಕರೆದಿದ್ದಾರೆ. ಅದರಲ್ಲೂ ಕೂಡ ಟೈಮ್ ನಿಗದಿ ಮಾಡಿದ್ದಾರೆ, ಮತ್ತೆ ದಿನಾಂಕ ನಿಗದಿ ಮಾಡಿದ್ದಾರೆ. ಆದರೆ ಸ್ಥಳ ಎಲ್ಲಿ ಅನ್ನೋದನ್ನ ಇನ್ನೂ ಹೇಳಿಲ್ಲ ಅನ್ನುವಂಥ ರೀತಿಲಿ ಅಲ್ಲಿ ಗೊಂದಲ ಕೂಡ ಆಗಿರುವಂಥದ್ದು ಒಂದಷ್ಟು ನೌಕರಿಗೆ. ಆದರೆ ನಾನು ಇವತ್ತು ಈ ಯಾಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸಂಘಟನೆಗಳಿಗೆ ನಾನು ಕೇಳ್ತಾ ಇರೋದಿಷ್ಟೇ. ನೋಡಿ, ಸರ್ಕಾರಗಳು ಯಾವ ರೀತಿ ನಿಮ್ಮನ್ನು ಡಿವೈಡ್ ಅಂಡ್ ರೂಲ್ ಮಾಡಿ ಒಗ್ಗಟ್ಟನ್ನ ಒಡಿಲಿಕ್ಕೆ ನಿಮ್ಮ ಪ್ರಯತ್ನ ಮಾಡ್ತಾ ಇದೆ. ಆದರೆ ಇಲ್ಲಿ ತನಕ ಬಿ ಜೆ ಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಈ ರೀತಿ ಮಾಡಿಕೊಂಡು ನಮ್ಮನ್ನು ಆಳುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಆದರೆ ನೀವು ನೌಕರಿಗಾಗಿ ಸಂಘ ಕಟ್ಟಿರುವಂಥದ್ದು ಈಗಲಾದ್ರೂ ನಿಮಗೆ ಕನಿಷ್ಠ ನೌಕರ ಪರವಾಗಿ ನಾವು ಕೆಲಸ ಮಾಡಬೇಕು, ನೌಕರ ಪರವಾಗಿ ನಾವು ಸಂಘ ಕಟ್ಟಿದ್ದೀವಿ, ನೌಕರಿಗಾಗಿ ನಾವು ಸಂಘ ಕಟ್ಟಿದ್ದೀವಿ ಅನ್ನೋ ಕಳಕಳಿ ನಿಮ್ಗಿದ್ರೆ ಇವತ್ತು ಇಪ್ಪತ್ತನೇ ತಾರೀಕು, ಇವತ್ತೇ ನೀವು ಮಾಡ್ತೀರಾ ಇಲ್ಲ ನಾಳೆ ಮಾಡ್ತೀರಾ ನನಗೆ ಗೊತ್ತಿಲ್ಲ. ನೀವು ನೀವು ತೀರ್ಮಾನ ಮಾಡಿ ಒಂದು ಮೆಮೊರಂಡಮ್ ಕೊಡಿ ವ್ಯವಸ್ಥಾಪಕ ನಿರ್ದೇಶಕರಿಗೆ. ನೋಡಿ, ನಮ್ಮನ್ನ ಒಗ್ಗಟ್ಟಾಗಿ ಕರೀರಿ, ನೀವು ಅವ್ರನ್ನೊಂದು ಟೈಮ್ ಕರೆಯೋದು ನಮ್ಮನ್ನೊಂದು ಟೈಮ್ ಕರೆಯೋದು ಸರಿಯಲ್ಲ. ಒಗ್ಗಟ್ಟಾಗಿ ಕರೆದು ಒಂದು ತೀರ್ಮಾನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಅದೇನು ತೀರ್ಮಾನ ಮಾಡ್ತೀರಾ ಹೇಳಿ, ನಾವು ಮುಂದೆ ಏನು ತೀರ್ಮಾನ ತಗೋಬೇಕು ನಾವು ತಗೋತೀವಿ ಅಂತೇಳಿ ನೀವು ಎಲ್ಲ ಸೇರಿ ಒಂದು ಮನವಿ ಕೊಡಿ. ಅದ್ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಅವ್ರ ಜೊತೆ ನಾವು ಹೋಗಲ್ಲ, ನಮ್ಮ ಜೊತೆ ಅವ್ರು ಬೇಡ ಅಂತ ನೀವೇನಾದ್ರೂ ಮಾಡೋದಾದ್ರೆ ನೌಕರರು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಧಿಕ್ಕಾರ ಕೂಗ್ತಾರೆ, ಯಾವ ರೀತಿ ಉಚ್ಚಾಟನೆಗಳನ್ನ ಮಾಡ್ತಾರೆ, ನಿಮ್ಮ ಸಂಘಗಳು ನಮಗೆ ಬೇಡ ಅನ್ನುವಂಥದ್ದನ್ನ ಅಭಿಯಾನನ ನಾನೇ ಕೂಡ ಮಾಡಲಿಕ್ಕೆ ನೇತೃತ್ವ ವಹಿಸ್ತೀನಿ ಅಂತ ಹಿಂದೆ ಹೇಳಿದ್ದೀನಿ. ನೇತೃತ್ವ ಖಂಡಿತ ವಹಿಸ್ತೀನಿ, ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದರಿಂದ ನಾನು ನಿಮ್ಮ ಸಂಘಟನೆಗಳಿಗೆ ಈಗಲಾದ್ರೂ ಕನಿಷ್ಠ ಜ್ಞಾನ ನಿಮ್ಗಿದ್ರೆ ನೌಕರ ಪರವಾಗಿ ನಾವು ಕೆಲಸ ಮಾಡಬೇಕು, ನೌಕರಿಗೆ ನಾವು ಒಳ್ಳೇದು ಮಾಡಬೇಕು. ನೌಕರು ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ, ಬಹಳ ಅನ್ಯಾಯ ಆಗಿದೆ, ಯಾವುದೇ ಇಲಾಖೆಯಲ್ಲಿ ಆಗದೆ ಇರೋ ಅನ್ಯಾಯ ನಮ್ಮ ಇಲಾಖೆಯಲ್ಲಿ ಆಗಿದೆ. ಅದರಿಂದ ನಾವೆಲ್ಲ ಒಗ್ಗಟ್ಟು ಒಗ್ಗಟ್ಟಾಗಿ ಹೋಗಿ ನಾವು ಮಾಡ್ತೇವೆ ಅನ್ನುವಂಥದ್ದನ್ನ ನೀವು ಮಾಡಿ. ಈಗಲೂ ಕಾಲ ಮಿಂಚಿಲ್ಲ. ಯಾಕೆಂದ್ರೆ ಒಕ್ಕೂಟದ ಸಂಘಟನೆಗೆ ನಾನು ಒಂದು ಮಾತು ಹೇಳ್ತೇನೆ, ಹಿಂದೆ ಮೊದಲನೇ ಸಭೆ ಜಂಟಿಯವ್ರು ಕರೆದು ನಿಮ್ಮ ಜೊತೆ ಸರಿಯಾಗಿ ಮಾತುಕತೆಗಳು ಮಾಡಿಲ್ಲ, ಮೊದಲು ನೆಕ್ಸ್ಟ್ ಮಾತಾಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಕಾಲಹರಣ ಮಾಡೋರೆ. ಒಕ್ಕೂಟ ಸಂಘಟನೆಗೆ ನಾನು ಹೇಳ್ತಾ ಇರುವಂಥದ್ದು, ದಯಮಾಡಿ ನೀವು ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಹಿಂದೆ ಬೆಂಬಲ ಇಲ್ಲ ಅಂತೇಳಿ ಹದ್ಗೆಡ್ಸಿರುವಂಥದ್ದು ಸಾಕು, ಈಗಲೂ ಕಾಲ ಮಿಂಚಿಲ್ಲ. ನೀವು ನೌಕರು ನ್ಯಾಯ ಕೊಡಿಸ್ಬೇಕು ಅಂದ್ರೆ ಅಂದ್ರೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಏನು ವೇತನ ಆಗಬೇಕಾಗಿದೆ, ಎರಡು ವರ್ಷದ ಅರಿಯರ್ಸ್ ಯಾವುದೇ ಕಾರಣಕ್ಕೂ ಬಿಡುವಂತ ಮಾತೇ ಇಲ್ಲ. ತಿರ್ಗಾ ಮೂವತ್ತೆಂಟು ತಿಂಗಳದು ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿ ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂದ್ರೆ ಇನ್ನು ಬಾಕಿ ಇಪ್ಪತ್ನಾಲ್ಕು ತಿಂಗಳದು ಸೇರಿಸಿ ನಮಗೆ ಕೊಡ್ಲೇಬೇಕು ಅನ್ನುವಂಥ ಒತ್ತಾಯ, ಇವೆರಡು ಒತ್ತಾಯ ಈಗ ಮಾಡಿ ಮುಂದಿನ ದಿನಮಾನಗಳಲ್ಲಿ ಇನ್ನು ಉಳಿದಂಥ ವಿಚಾರಗಳನ್ನ ಮಾತಾಡುವಂಥದ್ದಾಗುತ್ತೆ. ಇಲ್ಲ ಅಂದ್ರೆ ನೀವೇನಾದ್ರೂ ಒಗ್ಗೂಡಿ ಮನವಿ ಕೊಟ್ಟಿಲ್ಲ ಅನ್ನೋದೇ ಆದ್ರೆ ಸರ್ಕಾರ ಡಿವೈಡ್ ಅಂಡ್ ರೂಲ್ ಮಾಡಿ ಅಕಸ್ಮಾತ್ ಏಕಪಕ್ಷೀಯವಾಗಿ ನಿಮ್ಮ ಜೊತೆ ಮಾತುಕತೆ ಮಾಡಿ ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರು ಗೊತ್ತಿಲ್ಲ ನಮಗೆ. ಯಾಕೆಂದ್ರೆ ಹಿಂದೆ ತೊಂಬತ್ತಾರಿಂದ ಇಲ್ಲಿ ತನಕ ನಿಮ್ಮ ಜೊತೆ ಮಾತುಕತೆ, ಸಂಘಟನೆಗಳ ಜೊತೆ ಮಾತುಕತೆ ಮಾಡಿ ಏಕಪಕ್ಷೀಯವಾಗಿ ನಿರ್ಧಾರ ಮಾಡಿರುವಂಥದ್ದು, ಎಂ ಒ ಯು ಆಗಿಲ್ಲ, ಅಂದ್ರೆ ಒಪ್ಪಂದ, ಕೈಗಾರಿಕಾ ಒಪ್ಪಂದ ಆಗಿಲ್ಲ. ಈಗಲೂ ಕೂಡ ಅದು ಆಗೋದು ಬೇಡ, ನೀವು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ಈ ಇಪ್ಪತ್ತಾರನೇ ತಾರೀಕು ಒಳಗಡೆ, ಏನ್ ಇಪ್ಪತ್ತಾರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ ಅದ್ರೊಳಗಡೆ ನಮ್ಮನ್ನ ಒಗ್ಗಟ್ಟಾಗಿ ಕರೀರಿ, ಅದ್ಯಾವ ಸ್ಥಳ ಫಿಕ್ಸ್ ಮಾಡಿ. ಮಾನ್ಯ ಸಾರಿಗೆ ಸಚಿವರು ಹಲವಾರು ಬಾರಿ ನನ್ನ ಅಂಗಳದಲ್ಲಿಲ್ಲ, ಮುಖ್ಯಮಂತ್ರಿ ಅಂಗಳದಲ್ಲಿದ್ದಾರೆ ಅಂತಂದ್ರು. ಮೊನ್ನೆ ಆರ್ಟಿಕಲ್, ಪ್ರಜಾವಾಣಿ ಆರ್ಟಿಕಲ್ ಅಲ್ಲಿ ನೋಡ್ತೀನಿ, ಮಾನ್ಯ ಮುಖ್ಯಮಂತ್ರಿ ಜೊತೆ ಸಭೆ ಮಾ ಸಭೆ ಮಾಡ್ಲಿಕ್ಕೆ ಮಾತಾಡಿದ್ದೀನಿ, ಮುಂದಿನ ಚಳಿ ಚಳಿಗಾಲದ ಅಧಿವೇಶನದ ಮುಂಚೆ ಮಾಡ್ತೀವಿ ಅಂತ ಹೇಳಿದ್ದ ಮಾರನೆಗೆನೆ ನಿನ್ನೆ ನೋಟಿಸ್ ಕೊಟ್ಟಿರುವಂಥದ್ದು ಸಭೆ ಸೂಚನಾ ಪತ್ರ. ಒಳ್ಳೇದು, ಆದರೆ ನೌಕರ ಹಿತದೃಷ್ಟಿ ಇರಲಿ ಸಾರಿಗೆ ಸಚಿವರೇ. ಯಾಕೆ ಅಂತಂದ್ರೆ ನಿಮ್ಮನ್ನೇ ನಂಬಿದ್ದಾರೆ, ನಿಮ್ಗೆ ಕಾಯ್ದಿದ್ದಾರೆ. ನೀವು ಮೂರನೇ ಬಾರಿ ಸಾರಿಗೆ ಸಚಿವರಾಗಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವು ಕನ್ವಿನ್ಸ್ ಮಾಡ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ, ಇದು ನಮ್ಮ ಇಲಾಖೆ ಅಂತ ಹೇಳಿ ನೀವು ತೀರ್ಮಾನ ಮಾಡಿ ಮಾಡಬೇಕಾಗಿರೋ ಜವಾಬ್ದಾರಿ ನಿಮ್ದು. ಈ ಸಂಘಟನೆಗಳನ್ನ ಒಡೆದಾಳೋ ನೀತಿ ನೀವು ಮಾಡಬೇಡಿ. ಸಂಘಟನೆಗಳಿಗೂ ನಾನು ಹೇಳ್ತಾ ಇದ್ದೀನಿ, ನೀವು ಇಪ್ಪತ್ತಾರರ ಒಳಗಡೆ ನೀವು ಒಗ್ಗಟ್ಟಾಗಿ ಒಂದು ಪತ್ರ ಕೊಟ್ಟು ನೀವು ಒಂದು ಒಂದೇ ಸಭೆ ಕರೀರಿ ಅಂತೇಳಿ ನೀವು ತೀರ್ಮಾನ ಮಾಡಿ. ಇಲ್ಲ ಅಂದ್ರೆ ಸರ್ಕಾರ ಏನಾದರೂ ಈ ರೀತಿ ಗೊಂದಲ ಮಾಡಿ ಏಕಪಕ್ಷ ನಿರ್ಧಾರ ತಗೊಂಡ್ರೆ ನಾನು ಹೇಳಿದ್ನಲ್ಲ, ಸಂಘಟನೆ ಹಟಾವೋ ನೌಕರು ಬಚಾವನ್ನೋ ಅಭಿಯಾನ ಶುರು ಮಾಡಿ ನಾನೇ ಮುಂದಾಳತ್ವ. ಎಲ್ಲ ನೌಕರು ಹೇಳ್ತಾ ಇದಾರೆ, ಅಣ್ಣ ನೀವೇ ಇದಕ್ಕೆ ಸೂಕ್ತದಾರಿ, ನೀವೇ ಮಾಡಬೇಕು, ನೀವು ನೇತೃತ್ವ ನೀವೇ ವಹಿಸ್ಬೇಕು ಅಂತೇಳಿ ಹಲವಾರು ಜನ ಫೋನ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಕಾರಣ ಆಗಬೇಡಿ. ನಾನು ಮುಂದಿನ ದಿನದಲ್ಲಿ ಮುಂದಿನ ವಿಡಿಯೋ ಮಾಡಿ ತಿಳಿಸ್ತೀನಿ ನೌಕರಿಗೆ, ನಾನು ಯಾವ ರೀತಿ ಮಾಡಬೇಕು, ಯಾವ್ದಾರ ಒಂದು ಸಂಘಟನೆಗೆ ಸೇರ್ಬೇಕಾ, ಇಲ್ಲ ನಾವೇ ಯಾವ್ದಾರ ಎಲ್ಲರೂ ಸೇರಿ ನಿಮ್ಮ ನೌಕರ ಅಭಿಪ್ರಾಯ ಪಡೆದು ನಾನು ಏನ್ ಮಾಡ್ಬೇಕಂತ ಮುಂದೆ ತೀರ್ಮಾನ ಮಾಡ್ತೀನಿ. ಆದ್ರೆ ಈಗ ಯಾವುದೇ ಕಾರಣಕ್ಕೂ ನಾನು ತೀರ್ಮಾನ ಮಾಡಲ್ಲ. ನಿಮ್ಗೆ ಹೇಳ್ತಾ ಇರುವಂತ ಕಿವಿ ಮಾತು, ನೀವು ಒಗ್ಗೂಡಿ ಒಂದು ಪತ್ರ ಕೊಡಿ ಇಪ್ಪತ್ತಾರನೇ ತಾರೀಕು ಒಳಗಡೆ. ಜೊತೆಗೆ ನೌಕರಿಗೆ ಈ ವಿಷಯ ತಿಳಿಸ್ತಾ ಇರೋದು ಏನಂದ್ರೆ, ಹದಿನೇಳನೇ ತಾರೀಕು ಏನಾಯ್ತು ಏನಾಯ್ತು ಅಂತ ಹಲವಾರು ಜನ ಗೊಂದಲದಲ್ಲಿ ಕೇಳ್ತಾ ಇದ್ರಿ, ಫೋನ್ ಮಾಡ್ತಾ ಇದ್ರಿ. ಹದಿನೇಳನೇ ತಾರೀಕು ಇದ್ದಂಥ ಮೀಟಿಂಗ್ ಅಲ್ಲಿ ಏನೂ ಆಗಿಲ್ಲ, ಡೇಟ್ ಮುಂದಕ್ಕೆ ತಗೊಂಡಿದ್ದಾರೆ. ಇಪ್ಪತ್ತೇಳು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಡೇಟ್ ತಗೊಂಡಿದ್ರು. ಅದರಿಂದ ಮಾನ್ಯ ಮುಖ್ಯಮಂತ್ರಿ ಜೊತೆ ಸಭೆ ಅಂತೇಳಿ ಇಪ್ಪತ್ತಾರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಜಂಟಿ ಸಂಘಟನೆ ಒಂದ್ ಕಡೆ ಇಪ್ಪತ್ತೆಂಟಕ್ಕೆ ಏನು ಮೈಸೂರು ಬೆಂಗಳೂರಿನಲ್ಲಿ ಶೇಷಾದ್ರಿಪುರಂ ಏನೋ ಇದೆ, ಆ ಒಂದು ಮುಂದಿನ ಹೋರಾಟದ ಬಗ್ಗೆ ಸಭೆ ಮಾಡ್ತೀವಿ ಅಂತೇಳಿ ಪತ್ರ ಹೊರಡಿಸಿದ್ರು. ಅದ್ರ ಭಾಗವಾಗಿ ಈಗ ಹಿಂದೆ ಎಲ್ಲ ಪತ್ರ ಹೊರಡಿಸಿದ್ರು, ಹೋರಾಟ ಮಾಡ್ತೀವಿ ಅಂದ್ರು, ವಾಪಸ್ ತಗೊಂಡಿದ್ದಾರೆ. ಸರ್ಕಾರಕ್ಕೆ ಗೌರವ ಕೊಟ್ಟಿದ್ದಾರೆ, ಅದು ಆಡಳಿತ ಮಂಡಳಿ ಗೌರವ ಕೊಟ್ಟಿದ್ದಾರೆ, ನಾವು ಅದನ್ನ ಒಪ್ತೀವಿ. ಆದ್ರೆ ಈಗ ನೀವು ಒಗ್ಗೂಡಿ ಪತ್ರ ಕೊಟ್ಟು ಒಂದೇ ಸಭೆ ಕರಿ ಅಂದಲೇ ಇದ್ರೆ ನೌಕರು ತೀರ್ಮಾನ ಮಾಡ್ತಾರೆ. ಸರ್ಕಾರ ಯಾವುದೇ ರೀತಿ ಕ್ರಮ ಕೈಗೊಳ್ಳಿಕ್ಕೆ ನೀವು ಬಿಡಬೇಡಿ. ನೀವು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ಪ್ರದರ್ಶನ ಮಾಡಿ. ಒಕ್ಕೂಡ್ತವ್ರೆ, ನಿಮ್ಗೆ ಹಲವಾರು ಬಾರಿ ನೌಕರುಗಳೆಲ್ಲ ತಿಳಿಸಿದ್ದಾರೆ. ಈಗಲಾದ್ರೂ ಎಚ್ಚೆತ್ಕೊಳ್ಳಿ, ನಮ್ದು ಅದೇ ಹೇಳ್ಕೊಂಡು ಇದು ಹೇಳ್ಕೊಂಡು ಕೂತ್ಕೋಬೇಡಿ. ನೌಕರಿಗೆ ಏನ್ ಬೇಕು ಅದನ್ನ ಇವತ್ತು ಕೊಡ್ ಕೊಡಿಸ್ಲಿಕ್ಕೆ ಅನುಕೂಲ ಮಾಡ್ಲಿಕ್ಕೆ ಇವತ್ತು ಜೀವನ ಮಾಡಕ್ ಕಷ್ಟ ಆಗ್ ಆಗ್ತಾ ಇದೆ ನೌಕರಿಗೆ. ಅದಕ್ಕೆ ಇವತ್ತು ಏನ್ ಪಡಿಬೇಕು ಅದನ್ನ ಪಡ್ಕೊಳ್ಳಿಕ್ಕೆ ನೀವು ಒಗ್ಗಟ್ಟಾಗಿ ಮನವಿ ಕೊಡಿ ಅಂತೇಳಿ ನಾನು ಮನವಿ ಮಾಡ್ತೇನೆ. ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾನು ಹೇಳಿದ್ನಲ್ಲ, ಹಠಾವ ಮಾಡಬೇಕಾಗುತ್ತೆ, ಅದಕ್ಕೆ ಅಭಿಯಾನ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ನೇರ ಕಾರಣಕರ್ತರಾಗ್ತೀರಿ. ನೌಕರಿಗಾಗಿ ಸಂಘ ಕಟ್ಟಿರೋದು, ನೌಕರ ಉಳಿವಿಗಾಗಿ ಸಂಘ ಕಟ್ಟಿರೋದು. ಹೆಚ್ಚಿನ ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ ಇಷ್ಟಪಡಲ್ಲ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಏನೇನು ಭ್ರಷ್ಟ ಅಧಿಕಾರಿಗಳು, ಕೆಲವೊಂದು ಭ್ರಷ್ಟ ಅಧಿಕಾರಿಗಳ ವಿಚಾರದಲ್ಲಿ ಧ್ವನಿ ಎತ್ತಿದ್ರೆ ಅಂಥವ್ರನ್ನ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಅವ್ರ ಮೇಲೆ ಯಾವ ರೀತಿ ದಮನಕಾರಿ ಆಡಳಿತ ಮಾಡ್ತಾರೆ ಅನ್ನೋ ವಿಚಾರನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಇಪ್ಪತ್ತಾರನೇ ತಾರೀಕು ಒಳಗಡೆ ಅವರು ಎಲ್ಲಿ ಸ್ಥಳ ಅಂತ ಹೇಳ್ತಾರೆ ಅಷ್ಟರೊಳಗಡೆ ಇವತ್ತಾರ ಕೊಡಿ, ಇಲ್ಲ ನಾಳೆ ಇಪ್ಪತ್ತೊಂದು, ನಾಳೆ ಕಾರ ಕೊಡಿ, ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ಶನಿವಾರನಾರ ಕೊಡಿ, ಒಟ್ಟಲ್ಲಿ ಇಪ್ಪತ್ತಾರನೇ ತಾರೀಕು ಒಳಗಡೆ ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ನೀವು ತೋರಿಸ್ಕೊಂಡು ನೀವು ನೀವು ಒಳಗಡೆ ಮೀಟಿಂಗ್ ಮಾಡಿ. ನೀವು ಅವ್ರನ್ನ ಕರೀಲಿಲ್ಲ ಇವ್ರನ್ನ ಕರೀಲಿಲ್ಲ ಅನ್ನೋದು ಬೇಡ. ಮಾಡಲಿಲ್ಲ ಅಂದ್ರೆ ನಿಮ್ಮನ್ನ ಉಚ್ಚಾಟನೆ ಮಾಡಿ ನಾನೇ ನೇತೃತ್ವ ವಹಿಸಿ ಮುಂದೆ ಯಾವ ರೀತಿ ಮಾಡಬೇಕು ಅಂತ ನೌಕರ ಅಭಿಪ್ರಾಯ ಪಡಿ ಪಡೆದು ನಾವು ತೀರ್ಮಾನ ಮಾಡ್ತೇವೆ. ಅದಕ್ಕೆ ನೀವು ಆಸ್ಪದ ಕೊಡದಲೆ ಈ ರೀತಿ ನೌಕರರ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು ಅಂತೇಳಿ ನಮ್ಮಲ್ಲಿ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತೇನೆ ಸ್ನೇಹಿತರೆ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ, ನಾನು ಹೇಳಿರುವಂಥದ್ದು ಸರಿಯಾ ಇಲ್ವಾ ಅಂತೇಳಿ, ಮುಂದೆ ಏನು ಮಾಡಬೇಕು ಅಂತಂದನ್ನ ನಾನು ವಿಡಿಯೋದಲ್ಲಿ ತಿಳಿಸಿ ನಿಮಗೆ ಹೇಳ್ತೀನಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.